ಮಾದಕ ವಸ್ತುಗಳ ಸೇವನೆ ಹಾಗೂ ಅಕ್ರಮವಾಗಿ ಮಾರಾಟ ಮಾಡ್ತಿದ್ರೆ ಕೂಡಲೇ ಪೊಲೀಸರ ಗಮನಕ್ಕೆ ತನ್ನಿ, ಡಿವೈಎಸ್ಪಿ ಮುರಳೀಧರ್ ವಿದ್ಯಾರ್ಥಿಗಳಿಗೆ ಕರೆ. ಮಾದಕ ವಸ್ತುಗಳ ಸೇವನೆ ಹಾಗೂ ಮಾದಕ ವಸ್ತುಗಳ ಮಾರಾಟ ಅಪರಾಧವಾಗಿದ್ದು, ವಿದ್ಯಾರ್ಥಿಗಳು ಈ ಕೆಟ್ಟ ಚಟಗಳಿಂದ ದೂರವಿದ್ದು ಜೀವನದಲ್ಲಿ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು ಹಾಗೂ ಎಲ್ಲಿಯಾದರೂ ಮಾದಕ ವಸ್ತುಗಳನ್ನು ಅಕ್ರಮವಾಗಿ ಮಾರಾಟ ಮಾಡುತ್ತಿದ್ದರೆ ಕೂಡಲೇ ಪೊಲೀಸರ ಗಮನಕ್ಕೆ ತರಬೇಕೆಂದು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಅವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ಸೇವನೆ ಹಾಗೂ ಮಾದಕ ವಸ್ತುಗಳ ಅಕ್ರಮ ಸಾಗಾಣಿಕೆ ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಮತ್ತಿತರರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಿವೈಎಸ್ಪಿ ಮುರಳೀಧರ್ ಮಾತನಾಡಿ, ಸಮಾಜದಲ್ಲಿ ಮಾದಕ ವಸ್ತುಗಳ ಬಳಕೆ ಮತ್ತು ಅಕ್ರಮ ಸಾಗಾಟ ತಡೆಗಟ್ಟುವಲ್ಲಿ ಪೊಲೀಸ್ ಇಲಾಖೆ ಜೊತೆಗೆ ಸಾರ್ವಜನಿಕರು, ಪೋಷಕರು ಸೇರಿದಂತೆ ಇಂದಿನ ಯುವ ಜನತೆಯ ಸಹಕಾರವು ಅತ್ಯವಶ್ಯಕವಾಗಿದೆ. ಯುವಕರು ಭವಿಷ್ಯತ್ತಿನ ಉತ್ತಮ ಪ್ರಜೆಗಳಾಗಲು ಹಾಗೂ ಉತ್ತಮ ಸಮಾಜ ನಿರ್ಮಿಸಲು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಗಮನವಹಿಸಬೇಕು. ಯಾವುದೇ ಕಾರಣಕ್ಕೂ ಮಾದಕ ವಸ್ತುಗಳ ವ್ಯಸನಿಗಳಾಗಬಾರ್ದು. ಕುಟುಂಬದ ಮೇಲೆ ಗಂಭೀರ ಪರಿಣಾಮ ಬೀರುವುದರಿಂದ ಮಾದಕ ವಸ್ತುಗಳಿಂದ ಅತ್ಯಂತ ಜಾಗೃತರಾಗಿರಬೇಕು. ಸ್ವಾಸ್ಥ್ಯ ಸಮಾಜದಲ್ಲಿ ಆರೋಗ್ಯವಂತ ಜೀವನವನ್ನು ನಡೆಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಮಾದಕ ವಸ್ತುಗಳ ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಕಾಲೇಜಿನ ವಿದ್ಯಾರ್ಥಿಗಳು ನಾಟಕದ ಮೂಲಕ ತಿಳಿಸಿಕೊಟ್ಟರು. ಇನ್ನು ಕಾರ್ಯಕ್ರಮಕ್ಕೂ ಮೊದಲು ಕಾಲೇಜು ವಿದ್ಯಾರ್ಥಿಗಳು ನಗರದ ಪ್ರಮುಖ ಬೀದಿಗಳಲ್ಲಿ ಜಾಥಾ ಮೂಲಕ ಸಂಚರಿಸಿ ಮಾದಕ ವಸ್ತುಗಳ ಸೇವನೆಯಿಂದ ಆಗುವ ತೊಂದರೆಗಳ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಚಿಂತಾಮಣಿ ನಗರ ಠಾಣೆಯ ಸಿಪಿಐ ಶಿವಕುಮಾರ್, ಗ್ರಾಮಾಂತರ ಠಾಣೆಯ ಸಿಪಿಐ ಶಿವರಾಜ್, ಜಿಲ್ಲಾ ಮಾನಸಿಕ ಕಾರ್ಯಕ್ರಮದ ಡಾಕ್ಟರ್ ಹೇಮಂತ್ ಕುಮಾರ್ ಸೇರಿದಂತೆ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು, ಪೊಲೀಸ್ ಸಿಬ್ಬಂದಿ, ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಓಪಿಯಂ ವಾರ್ ಸಂದರ್ಭದಲ್ಲಿ ಡ್ರಗ್ಸ್ ಉಪಯೋಗಿಸೋದನ್ನು ಡಿಸ್ಮ್ಯಾಂಟಲ್ ಮಾಡಿದ್ದಕ್ಕೆ ಯುನೈಟೆಡ್ ನೇಷನ್ಸ್ ಈ ಜೂನ್ 26 ಅನ್ನು ಆಂಟಿ ಡ್ರಗ್ಸ್ ಡೇ ಆಗಿ ಮಾಡಿದೆ. ಸ್ವಲ್ಪ ಮೇಲಿನವರು ಸುಮ್ಮನೆ ಇರ್ತೀರಾ? ಇದಕ್ಕೆ ಏಜ್ ಲಿಮಿಟ್ ಇಲ್ಲ, ಜೆಂಡರ್ ಡಿಫರೆನ್ಸ್ ಇಲ್ಲ, ಯಾರಿಗೆ ಬೇಕಾದರೂ ಈ ಅಡಿಕ್ಷನ್ ಆಗ್ಬೋದು. ಇದರಿಂದ ಸುಮಾರು ಸೆಲೆಬ್ರಿಟಿಗಳು, ಸಾಧಾರಣ ವ್ಯಕ್ತಿಗಳು, ಮಹಿಳೆಯರು, ವಿದ್ಯಾರ್ಥಿಗಳು ಪ್ರತಿನಿತ್ಯ ಬಲಿ ಆಗ್ತಾನೆ ಇದ್ದಾರೆ. ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ಸಹ ಅದು ಬಲಿಯಾಗುವುದರ ಜೊತೆಗೆ ಇದನ್ನ ಟ್ರೇಡ್ ಆಗಿ, ವ್ಯಾಪಾರವಾಗಿ ಸಹ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಜೂನ್ 26 ಒಂದೇ ಅಲ್ಲ, ಪ್ರತಿದಿನ ಪ್ರತಿದಿನ ಆಂಟಿ ಡ್ರಗ್ಸ್ ಡೇನೆ ನಾವು ಅಂತ ಭಾವಿಸ್ಬೇಕು. ಇದೊಂದೇ ದಿವಸ ಅಲ್ಲ. ಡ್ರಗ್ಸ್ಗೆ ಇಂಪ್ಯಾಕ್ಟ್ ಏನಿರುತ್ತೆ, ಡ್ರಗ್ಸ್ ಯಾವ ರೀತಿ ಬರುತ್ತೆ, ಯಾವ ರೀತಿ ಸಿಗುತ್ತೆ. ನಮ್ಮ ಹಳ್ಳಿ ಭಾಷೆಯಲ್ಲಿ, ನಮ್ಮ ತಾಲೂಕ್ ಲೆವೆಲಲ್ಲಿ ಡ್ರಗ್ಸ್ ಅಂದ್ರೆ ಮೋಸ್ಟ್ ಅಫೆಕ್ಟ್ ಆಗೋದು ಗಾಂಜಾ, ಗಾಂಜಾ ಸೇವನೆ. ಮತ್ತೆ ಇನ್ನೂ ಕೆಲವೊಂದು ಸ್ಲಮ್ ಏರಿಯಾದಲ್ಲಿ ಸಲ್ಯೂಷನ್ ಇನ್ಹೇಲ್ ಮಾಡೋದು ಸಹ ಉಪಯೋಗ ಮಾಡ್ತಾರೆ. ಕೆಲವರು ಮೆಡಿಕಲ್ ಸ್ಟೋರಲ್ಲಿ ಕೆಲವು ಮೆಡಿಸನ್ ತಗೊಂಡು ಸಹ ಅದನ್ನ ಓವರ್ ಡೋಸೇಜ್ ಮಾಡಿ ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಇದರಿಂದ ಯುವತ ಭವಿಷ್ಯತ್ತು ನಾಶವಾಗುವುದಲ್ಲದೆ ಮೋಸ್ಟ್ ಆಫ್ the ಕ್ರೈಮ್ಸ್ಗೆ ಇದು ದಾರಿ ತೀರುತ್ತೆ. ನಮ್ಮ ಸರ್ವೀಸಲ್ಲಿ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಿದ್ವಿ, ಡ್ರಗ್ಸು ಡ್ರಿಂಕ್ಸ್ ಮಾಡಿದ ವ್ಯಕ್ತಿ ಮಾತ್ರನೇ ಕ್ರೈಮ್ ಮಾಡ್ತಾನೆ. ಅದಕ್ಕೆ ಪ್ರತಿಯೊಬ್ಬರು ಸಹಕಾರ ಮಾಡಬೇಕು. ಪ್ರತಿಯೊಬ್ಬ ಸ್ಟೂಡೆಂಟು, ಪ್ರತಿಯೊಬ್ಬ ವ್ಯಕ್ತಿಯು ಸಹ ಡ್ರಗ್ಸ್ ಎಲ್ಲಿ ಮಾರ್ತಿದ್ರು ಸಹ, ಡ್ರಗ್ಸ್ ಎಲ್ಲಿ ಟ್ರಾನ್ಸ್ಪೋರ್ಟ್ ಆಗ್ತಿದ್ರು, ಡ್ರಗ್ಸ್ ಸೇವನೆ ಮಾಡ್ತಿದ್ರು ಸಹ ಇಮ್ಮಿಡಿಯೇಟ್ ಆಗಿ ಪೊಲೀಸರಿಗೆ ಮಾಹಿತಿ ನೀಡಿ ಸಹಕಾರ ಕೊಡಬೇಕು. ಸೊ ಇದ್ರ ಜೊತೆಗೆ ಕೆಲವೊಂದು ವಿಷಯಗಳಲ್ಲಿ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆ ನಾವು ಕೆಲವು ಮಾಹಿತಿಗಳನ್ನು ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಫಸ್ಟ್ ನಾವು ರೆಸ್ಪೆಕ್ಟ್ ಕೊಡಬೇಕಾಗಿರೋದು ತಂದೆ ತಾಯಿಯರಿಗೆ. ನಾವು ಯಾವ ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ, ಯಾವ ಮಸೀದಿಗೆ ಹೋಗ್ಬೇಕಾಗಿಲ್ಲ, ಯಾವ ಚರ್ಚ್ಗೂ ಹೋಗ್ಬೇಕಾಗಿಲ್ಲ. ಮುಖ್ಯವಾಗಿ ತಂದೆ ತಾಯಿಯವ್ರನ್ನ ಯಾರು ರೆಸ್ಪೆಕ್ಟ್ ಕೊಡ್ತಾರೋ ಡೆಫಿನೆಟ್ ಆಗಿ ಫ್ಯೂಚರಲ್ಲಿ ಅವರೇ ಉದ್ಧಾರ ಆಗೋದು. ಯಾಕಂದ್ರೆ ನೀವು ತಾಯಿ ಗರ್ಭದಲ್ಲಿದ್ದಾಗ ನಿಮಗೋಸ್ಕರ ಎಷ್ಟೋ ಸ್ಯಾಕ್ರಿಫೈಸ್ ಮಾಡ್ತಾರೆ. ಐಸ್ ಕ್ರೀಮ್ ತಿಂದ್ರೆ ನಿಮಗೆ ಕೋಲ್ಡ್ ಆಗುತ್ತೆ ಅಂತ ಐಸ್ ಕ್ರೀಮ್ ಸ್ಯಾಕ್ರಿಫೈಸ್ ಮಾಡ್ತಾರೆ. ಇವೆಲ್ಲ ಮರೆತು ಬಿಟ್ಟು ಮತ್ತೆ ನೀವು ನಡೆಯೋದಕ್ಕೆ, ನಡೆಸೋದಕ್ಕೆ, ನೀವು ಯಾವ ಸ್ಕೂಲ್ ಸೇರಬೇಕು, ಯಾವ ಡ್ರೆಸ್ ಹಾಕಬೇಕು, ಅಯ್ಯೋ ನನ್ನ ಮಗು ಇನ್ನೂ ಬಂದಿಲ್ಲ ಸ್ಕೂಲಿಂದ ಅಂತ ನೀವು ಬರೋವರೆಗೂ ಸುಮಾರು ತಾಯಂದಿರು ಊಟನೂ ಮಾಡಲ್ಲ. ಬರ್ತಾ ಬರ್ತಾ ನಾವು ಏನಾಗ್ತೀವಿ, 10 years, 12 years, 15 years ಆದಮೇಲೆ ತಂದೆ ತಾಯಿಯರನ್ನೇ ಮರ್ತು ಬಿಡ್ತೀವಿ.
ಅದು ಮಹಾ ದುರದೃಷ್ಟಕರ. ಇನ್ನೊಂದು ವಿಷಯದಲ್ಲಿ ಹೇಳಬೇಕಂದ್ರೆ, ನಮ್ಮ ಅವಿಭಾಜ್ಯತ ಕೋಲಾರ ಜಿಲ್ಲೆ ವಿದ್ಯಾಭ್ಯಾಸಕ್ಕೆ, ಗೌರ್ಮೆಂಟ್ ಕೆಲಸಗಳಿಗೆ ತುಂಬ ಹೆಸರುವಾಸಿಯಾಗಿದೆ. Once upon a time KAS ಅಂದರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಲ್ಲ, ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅನ್ನೋ ಹೆಸರಿತ್ತು. ಅದು ಯಾಕೆ ಇದೆ ಅಂದರೆ, ನಮ್ಮ ಬಹುತೇಕ ತಾಲೂಕುಗಳು ತುಂಬ ಬರಡು ಭೂಮಿಯಿಂದ ಇದ್ದು, ಮಳೆ ಬಂದ್ರೇನೆ ನಮಗೆ ಬೆಳೆ. ಆ ಛಲದಿಂದ ನಾವು ಯಾವಾಗ ಓದ್ತೀವೋ ಅವಾಗಲೇ ನಾವು ಉನ್ನತ ವ್ಯಕ್ತಿಗಳಾಗಿ ಪರಿಗಣಿಸೋಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ನಾವು ನಿರ್ಭಯವಾಗಿ ಹೇಳ್ಬೋದು, "Lotus will bloom in mud, not Bisleri water." ಇದನ್ನು ಅರಿತುಕೊಂಡ್ರೆ ಯಾರಾದರೂ ಸಹ ಚೆನ್ನಾಗಿ ಓದ್ತಾರೆ ಪ್ರತಿಯೊಬ್ಬರು. ಈಗ ನಾನು ಅಬ್ಸರ್ವ್ ಮಾಡ್ತಿದ್ದೆ ನಿಮಗೆ ಕ್ರೇಜ್ ಹೇಗಿದೆ ಅಂತ. ಡ್ರಗ್ಸ್ ಬಗ್ಗೆ ಆಗಲಿ, ಡ್ರಿಂಕ್ಸ್ ಬಗ್ಗೆ ಆಗಲಿ, ಎಷ್ಟು ಕ್ರೇಜ್ ಇದೆ ಯೂತ್ಗೆ, ಎಷ್ಟು ಆಂಗ್ಸೈಟಿ ಇದೆ. ಆ ಡ್ರಿಂಕ್ಸ್ ಮಾಡಬೇಕು, ಅದ್ರ ಛಲ ಏನಿರುತ್ತೆ, ಅದು ಮತ್ತೆ ಏನಿರುತ್ತೆ ಅನ್ನೋದು ತುಂಬ ಜನಕ್ಕೆ ಮೈಂಡಲ್ಲಿ ಇದ್ದಂಗಿದೆ. ಆದರೆ ಪ್ರತಿಯೊಬ್ಬರು ಒಂದು ಬೀರ್ ಬಾಟ್ಲಿ ಎತ್ತಿದಾಗೆಲ್ಲ ಅವರ ಕಣ್ಣು ಮುಂದೆ ಅವರ ತಾಯಿ ತಂದೆ ಕಾಣಿಸ್ಬೇಕು. ಅವರ ತಾಯಿ ಏನ್ ಕಷ್ಟ ಬೀಳ್ತಿದ್ದಾರೆ, ಅವನ ತಂದೆ ಏನ್ ಕಷ್ಟ ಬೀಳ್ತಿದ್ದಾರೆ, ಅವರು ಕಷ್ಟ ಬಿದ್ದು ನೀನು ಓದಕ್ಕೆ ಕಳಿಸ್ತಾ ಇದ್ದಾರೆ ಅನ್ನೋದು ಯಾರು ಅರ್ಥಕೊಳ್ತಾರೋ ಅವ್ರು ಯಾರು ಡ್ರಗ್ಸ್ಗಾಗ್ಲಿ ಡ್ರಿಂಕ್ಸ್ಗಾಗ್ಲಿ ಯಾವುದಕ್ಕೂ ದುಶ್ಚಟಗಳಿಗೆ ಬಲಿ ಆಗೋಕ್ಕೆ ಸಾಧ್ಯನೇ ಇಲ್ಲ. But unfortunately
ಏನಕ್ಕೆ ಮಾಡ್ತೀರಾ ನೀವೆಲ್ಲ? ಗಾಡಿ ಏನಕ್ಕೆ, ಹೌದಲ್ವಾ? ಬಟ್ ಇದೆಲ್ಲದನ್ನು ನಿಮಗೆ ನೆಗೆಟಿವ್ ಎಫೆಕ್ಟ್ ಕೊಡುತ್ತೆ. ಬಟ್ ಇದು ಒಂದು ಕೆಲಸ ಇದೆ, ಇದನ್ನ ಮಾಡೋದ್ರಿಂದ ನಿಮಗೆ ತುಂಬ ಖುಷಿ ಸಿಗುತ್ತೆ ಅಂಡ್ ನಿಮ್ಮ ಭವಿಷ್ಯ ತುಂಬ ಚೆನ್ನಾಗಿರುತ್ತೆ. ಸೀಕ್ರೆಟ್ ಇಲ್ಲಿರೋರಿಗೆ ಮಾತ್ರ ರಿವೀಲ್ ಆಗ್ತಿದೆ ಈ ಸೀಕ್ರೆಟ್. ಯಾವ್ದದು?